ಅತ್ತೆನ ಹೆಂಗೆ ನೋಡ್ಕೋಬೇಕು ಅನ್ನೋದು ಗೊತ್ತಿಲ್ಲ ಈಕಿಗೆ. ಹಾಂ, ಒಂದು ಕಪ್ ಚಹಾ ಇನ್ನೂ ತನ ಆದ್ರೂ ಬಿಟ್ಟಾಗಿಲ್ಲ. ಲೇ ಜಾನಕಿ, ಲೇ ಜಾನಿ, ಅಕ್ಕ ನಾಯಿ ನಾಯಿ ಬಡ್ಕೊಂಡಂಗೆ ಬಡ್ಕೊಳಕತ್ತಿ ಮುದಡಿ. ಹಾಂ, ಇಲ್ಲೇನು ಕೆಲಸ ಮಾಡತ್ತದ ಕಾಣವತ್ತನ? ಸಗಣ ಹೋಗ್ಯಾಕ ಹೋಗ್ಯಾನ ಲೇ, ಸಗಣ ಹೋಗ್ಯಾಕ ತನ್ನಗ ಕುಂಡ್ರಾಟ. ಏನ್ ಲೇ ಅತ್ತಿಗೇನ ಹಿಂಗೆ ಮಾತಾಡ್ತೇನ? ಹಾಂ, ನಿನಗೆ ಹೇಳಾರು ಕೇಳಾರು ಯಾರು ಇಲ್ದಂಗೆ ಆಗೈತ್ಲೆ ನಿನಗೆ. ನಿಂದ ರಾಜ್ಯ ಬರ ಆಗೈತಿ ನಿನಗೆ. ಅತ್ತಿಗೆ ಹೆಂಗೆ ಮಾತಾಡಬೇಕು ಬಿಡಬೇಕು ಅನ್ನೋದು ಏನೂ ಇಲ್ಲ ನಿನಗೆ. ನಿಂದ ರಾಜ್ಯ ಬರ ತಕ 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 ಮಾಡಕತ್ತಿ. ಹ್ಞೂ ತಕ ತಕ ಮಾಡಕತ್ತೇನಿ. ಬಂದ್ ಸಗಣ ಹೋಗಿ ಬಾ, ಇಲ್ಲಿ ಗೊತ್ತಾಕತಿ. ಸಗಣ ಹೋಗ್ಯೋದಿಲ್ಲ ಏನಿಲ್ಲ. ಇಲ್ಲಿಂದ ಕೆರೆಗೆ ಹೋಗ್ಬೇಕು ಹೋಗ್ಯಾಕ. ಅಲ್ಲಿ ಸಗಣ ಬಳಿಯಾಕತ್ತಾನ, ಇಲ್ಲಿ ನಾಯಿ ಬಿದ್ರೆ ನಂಗೆ ಗೊತ್ತಾಕತ್ತ. ಸಗಣಿಗಾಲ ಮಾಡ್ಕೊಂಡು ಇಲ್ಲಿ ತರ ಬನ್ನಿ ಮನಿ ಎಲ್ಲ ರಾಡಿ ಮಾಡಕ. ಮನೆಗೆ ಯಾರ ಮಂದಿ ಬಂದ್ರೆ ಏನು ಬಂದ್ರೆ ಎಲ್ಲ ರಾಡಿ ರಾಟ್ ರಾಡಿ. ನಿನಂಗ ಹರಾಮಿ ಕುಂತಾನ ಅನ್ಕೊಂಡೇನ? ನಿನ್ನಂಗ ವಯಸ್ಸಾಗಿದ್ದಾಗ ಸಾಕಡ್ ದುಡ್ಡು ಕಡಿದ ಕಟ್ಟಿಕ್ಕೆ ನಾನು ಏನೋ ಕುಂತಿದ್ದೆ ಮನ್ಯಾಗ ನೋಡಿದೆ ನಾನು. ಹನ್ನೆರಡು ವರ್ಷಕ್ಕೆ ಬಿಕ್ಕೊಂಡು ಬಂದಿದ್ದೆ ಮನೆಗೆ. ನಾ ಬ್ಯಾಡ ಬ್ಯಾಡ ಅಂತ ಬಡ್ಕೊಂಡು ನಿಮ್ಮ ಅಪ್ಪಗ, ಏ ಇಲ್ಲ ನನ್ನ ಮಗಳನ್ನ ಕೊಡ್ತಾನ, ನನ್ನ ಮಗಳನ್ನ ಕೊಡೋಣ ಅಂತ ನಿಮ್ಮ ಅಪ್ಪ ಓಡಿ ಬಂದು ಕೊಟ್ಟಾನ ಇಲ್ಲಿ. ನನ್ನ ಮಗ್ಗ ರಗಡ ಮಂದಿ ಹೆಣ್ಣು ಕೊಡಾಕತ್ತಿದ್ರ. ನಾ ಇರುವಾತಂತೆ ಬಿಕ್ಕೊಂಡು ಬಂದು ಕುಂತೈತಿ, ಮತ್ತು ನನಗೆ ಮಾತಾಡ್ತತಿ. ನೀ ಬಂದ್ರೆ ನನಗೆ ಏನು ಎಳ್ಳಿಟ್ಟು ಸೇ ಇದ್ರಾಕಿಲ್ಲ, ನಂಗೆ ಸೇರ್ಕಿರಾಕಿಲ್ಲ ನಂಗೆ ನೀನು ನೋಡ್ರ ಗೊತ್ತಾಯ್ತನ? ಯಾಕ ಅವನ ಮನ್ಯಾನ ಹೆಂಡತಿನ ಊರಿಗೆ ಕಳ್ಸಿದಾರೆ? ಯಾಕ ಎದ್ರ ಸಂಬಂಧ ಊರಿಗೆ ಕಳ್ಸಿರಿಕಿನ? ನಾನು ಮತ್ತೆ ನಿನ್ನೆ ಬಂದ ಒಂದಿಟ ಅಲ್ಲಿ ನಂದ ಇದು ಪಗಾರ ಬರತ್ತಿರ್ಕಿಲ್ಲ. ಯಾಕೆ ಬರತ್ತಿಲ್ಲ ಅಂತ ಕೇಳಾಕ ಹೋಗ್ಬಿಡ್ದ ಅಂದ್ರೆ ಆಕೆ ಮನೆಗೆ ಏನೇನೋ ಗದ್ಲಾಗೈತೆ, ಏನು ಗದ್ಲಾಗೈತಿ ಏನದವೋ ಅಕ್ಕಿ ಇಲ್ಲ ಮನ್ಯಾಗ, ಎಲ್ಲಿ ಹೋದ್ಲು? ಯಾಕ ನಾ ಬರೋದಕ್ಕನ ಕಳ್ಸಿರಲ್ಲ ಆಕಿನ? ಯಾಕ ಏನು ಗದ್ಲ ಏನು ಹೇಳ್ರಿ? ಮನ್ಯಾಗ ಏನಾಕತ್ತೆ ಊರು ಮುದೋಡಿ? ಮನ್ಯಾಗ ಏನಾಕತಿ? ಏನೂ ಆಗಿಲ್ಲ. ಏನಾರ ಆಯ್ದಂಗ ಕಾಣಂಗತ್ತೈತೆ ನಿನಗ? ನಾ ಶಗನ ಹೊರಾಕತ್ತಾನು, ಶಗನ ಬಳಿತಾನು, ಎಮ್ಮೆ ಹೆಣ್ತಾನು, ತಂದು ಹಾಲು ಬಡಿತಾನು, ಗಟ್ಟ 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 ಎತ್ತ ಎತ್ತಿ ಅಲ್ಲ ಒಂದು ಚರ್ಗಿ ಕಂಟ್ಲಿ. ಅಯ್ಯ ನಿನಗೆ ಬರಬಾರ್ದು ಬರಲಿ, ನಿಂಗೆ ಚಾಪಿ ಸುತ್ಕೊಂಡ ಬ ಏನೋ ಅಂತಾರಲ್ಲ, ನನಗೆ ಬೇಗಸದಕ್ಕೆ ಬರಲ್ಲ ಯವ್ವ ಹೊಲಸು. ಏನೋ ಮತ್ತೆ ನಾನು ನಿನ್ನ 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 ಮತ್ತೆ ನನ್ನ ಬಾಯಿಗೆ ಹಗ್ಗದ ಬರ್ತೈತೆ ನನಗೆ. ಎಲ್ಲಿ ಉಸಾಬರಿ ಎತ್ತ ಹೋಗತ್ತ ಹಾಳಾಗಿ ಹೋಗಿ ಶಗನಾನ ಅಲ್ಲೇ ಹೋಗದ ಹತ್ರಾಗ ಬಿದ್ದು ಒಳ್ಳ್ಯಾಡಿ ಹೊಳ್ಳ್ಯಾಡಿ ಬಾ. ನಾ ಯಾಕೆ ಹತ್ರಾಗ ಬಿದ್ದು ಒಳ್ಳ್ಯಾಡಿ ಹೊಳ್ಳ್ಯಾಡಿ ಬರಲಿ? ಹಾಂ, ಜಳಕ ಮಾಡಿ ಸ್ವಚ್ಛಗೆ ಕೆರಿಯಾಗ ಮುನಿಗೆ ಎದ್ದು ಬರ್ತಾನೆ ನಾನು. ಹ್ಞೂ ಕುಂದ್ರಿ ಇಲ್ಲೇ ಸುಂದ್ರ ಮುದಡಿ. ಅತ್ತಿಗೆ ಹೆಸರು ಕ ಹಿಡಿದು ಕರ್ತೇನ? ಹೋಗರ ಹೋಗಲೇ ನೀನು ಮಾಡ್ತಾನೇನು ಹೊಕ್ಕನ್ ಹೋಗಲೇ. ಅಲ್ಲ ಊರ್ ಪಿಸ್ರಿಗೆ ಈಕಿಗೆ ಅತ್ತನೋದು ಒಂದು ಈಟು ಕಬ್ರಿ ಇಲ್ಲ ನೋಡು. ಎದ್ದು ಬಂದಾಗಿಂದ ಒಂದು ಕಪ್ ಚಹಾ ಮಾಡಿ ಕೊಟ್ಟಿಲ್ಲ. ಇವೆಲ್ಲಿಗೆ ಊರ್ ಪಿಸ್ರ ಬಂದಾರ ಬರಲಿ ಬಂದಾರ ಬರಲಿ ಯವ್ವ ಅಂತ ಬರಲಿ ಹೇಳೋದು ಹೇಳ್ತ ನಾವು ಚಂದ ನಮಗೆ.
ಜಾನಕಿ, ಜಾನಕಿ.
ಬಂದ ಊರು ಮುಲ್ಲ. ಜಾನಕಿ ಜಾನಕಿ ಅಂತ ಇಲ್ಲ, ಒಂದು ಚಿಂತೆ ಅನ್ನೋದು ಒಂದಿಟ್ಟಿಲ್ಲ. ನಾನು ನಾಟಕ ಮಾಡ್ತಾನೆ ಗಪ್ಪ. ಯಾರು ಕೇಳೋರು ನಂದು? ನನ್ನ ಹಣೆ ಬರನೇ ಇದಾಗೈತೆ ಯವ್ವ. ನಂದು ಕೇಳಾರಿಲ್ಲ ಹೇಳಾರಿಲ್ಲ. ಏನಾರ ಕೇಳಿದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಈಕ್ಯಾಕೆ ಅವ್ವ ಅಳಾಕತ್ತಾಳ? ಯವ್ವ ಯವ್ವ, ಯಾಕೆ ಅಳಾಕತ್ತೀವಿ?
ಈ ಇಲ್ಲಪ್ಪ, ಇಲ್ಲ, ನಾ ಅಳಾಕತ್ತಿಲ್ಲ ಬಿಡಪ್ಪ.
ಯವ್ವ, ಏನು ಬೇ, ನಾನು ಮುಂದನ ಕಣ್ಣೀರು ಒರೆಸ್ಕೊಂಡು ಆ ಕಡೆ ಹೊಳ್ತೇನ? ಯಾಕೆ ಅಳಾಕತ್ತಿದ್ದಿ ಹೇಳ್ಬೇ. ನಾ ಇಲ್ಲ ಅಂತ ಅಳಾಕತ್ತಿದ್ದೇನ? ಈಗ ಕಣ್ಣೀರು ಒರೆಸ್ಕೋತಿ. ಯವ್ವ, ನಿಂಗೆ ಇಲ್ಲಿ ಏನರ ತರಸಾಕತ್ತೇನ ಬೇ?
ಏನಿಲ್ಲಪ್ಪ, ಏನಿಲ್ಲ. ಚಾ ಕುಡ್ದೇನಪ್ಪ?
ಇಲ್ಲ ಬೇ, ನಾನು ಬೆಳಿಗ್ಗೆ ಎದ್ದಾವನ ಆರು ಗಂಟೆದಾಗ ನೀರು ಹಾಸಕ್ಕೆ ಹೋಗಿದ್ನಿ ಹೊಲಕ್ಕೆ. ನಾನು ನೀರು ಕುಡ್ದು ಬಿಸಿನೀರು ಕಾಸ್ಕೊಂಡು ಕುಡ್ದು ಹೋಗಿದ್ನಿ ನಾನು. ಅವೇನೋ ಗ್ಯಾಸ್ ತಂದು ಬಡ್ದಾನಲ್ಲ, ನಾ ಅದ್ರಾಗ ನಾನು ಗ್ಯಾಸ್ ತಂದು ಎಂದ ಬಡ್ದಲ್ಲ, ನಂಗೆ ಏನು ಬೇಕಲ್ಲ ನಾನಾ ಮಾಡ್ಕೋದಾಗೈತೆ ನನ್ನ ಪದ್ಧತಿ. ಹ್ಞೂ ಅವ್ನು ತಂದು ಬಡ್ದಾನ, ಅದ್ರಾಗ ನೀರು ಕಾಸ್ಕೊಂಡು ಕುಡ್ದು ಎದ್ದು ಹೋದ್ನಿ. ಈಗ ನೋಡ್ರ ನೀ ಹಿಂಗೆ ಬಂದ್ಯಲ್ಲ, ಇನ್ನು ಹೊಟ್ಟೆ ಕವ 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 ಅನ್ನಕತ್ತೈತೆ ನನಗೆ. ಏನು ಮಾಡ್ಯಾ ತಿನ್ನಕ್ಕೆ ಬೇ? ಏನರ ತಿಂದೇನ?
ಎಲ್ಲಿದೆ ಯಪ್ಪ, ಎಲ್ಲಿದೆ? ಎದ್ದು ಇಷ್ಟೊತ್ತಾತ ಟೈಮ್ ನೋಡ್ರ ಎಂಟೂವರೆ ಆಗಕ್ಕೆ ಬಂದೈತಿ. ಇನ್ನೂ ಒಂದು ಕಪ್ ಚಾನು ಕೊಟ್ಟಿಲ್ಲ ನಿನ್ ಹೆಂಡತಿ.
ಏನ ಇನ್ನ ನಿನಗೆ ಚಾ ಕೊಟ್ಟಿಲ್ಲ ನವೇ?
ಎಲ್ಲಿ ಚಾನಪ್ಪ ಕೇಳಿರ, ಅಯ್ಯ ಮುದುಕಿ ಕುಂತೆಲ್ಲ ಕುಂದ್ರ ಒಂದು ಮೂಲ್ಯಾಗ, ಬೇಕಂದ್ರ ಮಾಡ್ಕೊಂಡು ಕುಡಿ, ನಿನ್ನ ಮಗ ನೀನು ಬರ್ತಾನ ಮಾಡ್ಕೊಂಡು ಕುಡೀರಿ, ನಾನು ಶಗನ ಹೋಗ್ಯಾಕ ಹೋಗತ್ತಾನ, ನಿನ್ನಂಗ ಹರಾಮಿ ಅವನು ಮೂಲ್ಯಾಗ ಕುಂತಾನ ಆರಾಮ್ ಕುರ್ಚಿ ಮೇಲೆ ಅಂತ ಅನ್ನಕತ್ತಾಳೆಪ್ಪ. ನಾ ಏನು ಕೇಳಬಾರ್ದು ಕೇಳಿ ನೋಡು ಹೆಂಗೆ ಮಾತಾಡೋದ, ಮುದೋಡೆ ಅಂತ ಮಾತಾಡೋದು. ನಾನು ಯಾಕಾರ ದೇವ್ರಿಟ್ಟನ್ನಯಪ್ಪ, ನನಗರ ಸಾಕಾಗೋಗೈತೋ ಯಪ್ಪ, ನನಗೆ ನನಗ ಸಾಕಾಗೋಯ್ತು ಜೀವನ.
ಯವ್ವ, ಅಳಬೇಡ, ಸಮಾಧಾನ ಮಾಡ್ಕೋಬೇ. ಆಕಿಗೆ ನಾ ಬುದ್ಧಿ ಕಲಿಸ್ತಾನೆ. ನಿನಗೆ ಹೊಟ್ಟೆ ಹಸ್ತಿರ್ಬೇಕು, ನಾ ಬುದ್ಧಿ ಕಲಿಸ್ತಾನೆ ಬಂದಾರ ಬರ್ಲಿಕ್ಕೆ.
ಹ್ಞೂ ಈಗ ಸಗನ ಓದಿ ಈಗ ಬನ್ನಿಗಪ್ಪ. ಏ ಬರ್ತಾನಗಪ್ಪ ಯವ್ವ, ಏ ಶಿವಕ್ಕ ಬರ್ತಾನಗಪ್ಪ. ಹ್ಞೂ ಹ್ಞೂ ಬಾಯಕ್ಕ, ನೀನು ನಂದು ಕೆಲಸ ಐತಿ, ನಾ ಮುಂದೆ ಹೋಗ್ತೇನೆ ತಗೋ ನೀ ಬಾ. ಹ್ಞೂ ಆಯ್ತು ತಗೋ, ನೀ ಮುಂದೆ ಹೋಗಿ ನಿಂದ್ರಲ್ಲಿ ಕೆರೆ ಅಂತೇಳಿ, ನಾ ಅಲ್ಲೇ ಬರ್ತಾನಂಗಾರ. ಹ್ಞೂ ಬಂದಳು ನೋಡಪ್ಪ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ನೀಂತಿ, ನಾ ಹೇಳಿನಂತ ಹೇಳ್ಬೇಡಪ್ಪ. ಉಶ್ಶ್. ಈಗ ಬಂದ್ರ ನಾ ಹೊಲದಿಂದ?
ಹ್ಞೂ ಈಗ ಬನ್ನಿ. ಯಾಕೆ ಅವಾಗ ಇನ್ನತನ ಆದ್ರೂ ಟೈಮ್ ಎಟ್ಟಾಗೈತಿ ಈಗ? ಹೊತ್ತೆಟ್ಟಾಗೈತಂತ.
ಏಟಾಗೈತಂದ್ರ ನನಗೇನು ಗೊತ್ತಾ, ನಾನು ಟೈಮ್ ನೋಡ್ಕೊತ ಕುಂದ್ರಲೇನ? ಅಯ್ಯೋ ಹಕ್ಕಿ ರಟ್ರ ಆಗಿ ಹಿಡ್ದಿತ್ತು. ಮನಿ ಎದ್ದ ಅಂಗ್ಳ ಕಸ ಹೊಡ್ದ, ಬಾಗ್ಲ ಕಸ ಹೊಡ್ದ. ಹಾಂ ನನಗೊಂದು ಕಪ್ ಚಹಾ ಮಾಡ್ಕೊಂಡು ಒಂದು ಎರಡು ತಂಗಡ್ ರೊಟ್ಟಿ ಇದ್ದು, ಒಂದು ಎರಡು ತಂಗಡ್ ರೊಟ್ಟಿ, ಒಂದಿಷ್ಟು ಖಾರ, ಒಂದಿಷ್ಟು ನೀರು ಪುಂಡಿ ಪಲ್ಯ ಇತ್ತು ಹಚ್ಕೊಂಡು ಶಿಸ್ತ ರೊಟ್ಟಿ ತಿನ್ನಿ ಚಹಾ ಕುಡ್ದ್ನಿ. ಚಹಾ ಕುಡ್ದ ಕಸ ಶಿಸ್ತ ಶಗನ ಬಿದ್ದಿತ್ತಲ್ಲಿ, ಶಗನ ಎಲ್ಲ ಬಳದ ಗ್ವಾತ ಒಂದು ನಾಲ್ಕು ಕೂಡ ಆಗಿದ್ದು, ಗ್ವಾತ ತುಂಬೋಗದ. ಹ್ಞೂ ಹೋಗಿ ಶಗನ ಕೆರಿ ಪಾಳ್ಯಕ್ಕೆ ಹೋಗದ್ ಬನ್ನಿ ಗೊತ್ತೈತನ್ನ. ಏನು ಖರಾಮಿ ಕುಂತ ನಂದೇನ ಇನ್ನ ಅಡಿಗೆ ಬೇಯಿಸ್ಬೇಕು.
ನಿನಗೆ ತಿನ್ನಕ್ಕೆ ಅರುವಾತಲೋ? ನಿನಗೆ ಹೊಟ್ಟಿಗೆ ತಿನ್ನಕ್ಕೆ ಅರುವಾತೋ ಇಲ್ಲೋ?
ಆತ್ಲ ಮತ್ತೆ ತಿಂದಾಗನ ಬುಟ್ಟಿ ಹತ್ತುತ್ತ, ಇಲ್ಲ ಅಂದ್ರೆ ಹಂಗೆ ಎತ್ತವಾಕ ಬಂದಿತ್ತನ ಅದು ಬುಟ್ಟಿ ಕುತ್ಕೊಂಡು ಇಲ್ಲಿ ಹೇಳಿದಂಗ.
ಮತ್ತು ನಿನಗೆ ಚಾ ಮಾಡ್ಕೊಂಡಾಗ ಒಂದು ಕಪ್ ನಮ್ಮ ಅವ್ಗೆ ಒಂದು ಚಾ ಮಾಡಿ ಕೊಟ್ಬಿಟ್ರೆ ಏನಾಕತಿ? ವಯಸ್ಸಾದಕ್ಕೆ ಅದಾಳ, ಒಂದು ಕಪ್ ಚಾ ಮಾಡಿ ಕೊಡ್ಬೇಕು ಬಿಡಬೇಕು ಅನ್ನೋದು ಗೊತ್ತಾಗೋದಿಲ್ಲನ?
ಅಯ್ಯ ಹೇಳನ ಈ ಮುದೋಡಿ ಚಾಡ? ಹ್ಞೂ ಮುದೋಡಿ ಚಾಡ ಹೇಳ್ಬಿಟ್ಲ ನಿನಗ? ಈ ಮುದೋಡಿ ಅದಾಳಕ್ಕೆ ಇಲ್ಲದಂದ ಸಲ್ಲದಂದ ಚಾಡ ಹೇಳಿ ನನ್ನ ಮೇಲೆ ಎತ್ತಿ ಕಟ್ಟಕತ್ತ ನೀನು ನೋಡ. ಹಿಂಗೇನ್ರ ಮಾಡಕತ್ರ ಆಕಿ ಮಾತು ಕೇಳ್ಕೊಂಡು ನನ್ನ ಜೋಡಿ ಜಗಳ ಮಾಡಕತ್ರ ನಮ್ಮ ಅಪ್ಪನ ಮನೆಗೆ ಹೋಗ್ಕನ್ನ ನಿಮಗೆ ತಂದು ಬಿಗದದ್ದಲ್ದ ಮತ್ತೆ ನಿಮ್ಮ ಜೋಡಿ ಅನಿಸ್ಕೋದ್, ನಿಮ್ಮ ಅವ್ವನ ಕಡೆಯಿಂದ ಅನಿಸ್ಕೋದ. ಈ ಕೈ ಕುಂತ ಊರೆಲ್ಲ ಸಾರಿ ಬರಕೇಕಿ ಒಂದ ಕಡೆ ಇದನ್ನ ಮಾಡ್ತಾ ಅಂದೇನ ಈಕಿ.
ನೋಡ್ಲಿ ಜಾನಕಿ, ಭಾಳ ಮಾತಾಡಕತ್ತಿ, ಒಂದು ಕೊಟ್ರೆ ಎಲ್ಲಿ ಹೋಗಿ ಬೀಳ್ತೀನಿ ನೀ?
ಏನು ಮಾಡವದೀನಿ? ಹಾ, ಏನು ಮಾಡವದಿ? ಅಂದ ತಿರ್ತಾನ, ಅಂದ ತಿರಕಲ್ಲ ನಾ ಚನ್ನಪ್ಪನ ಹೆಂಡತಿ ಅಲ್ಲ.
ಊರ್ ನಾಲೈಕ್ ರಂಡಿನ ತಂದು ಮುಂದೆ ಇಟ್ರಂತವ.
ಅಯ್ಯೋ ಯಪ್ಪ, ನನ್ನ ನಡ ಮುರಿದ್ನು, ಇವನು ಹೆಜ್ಜೆಡಗ್ಲಿ. ಅಯ್ಯೋ ಮುದುಡ್ಯ ತಂದು ಮುಂದಿಟ್ರಂತ ಕಟ್ಕೊಂಡು ಹಿಂತಿ ನಾ ಅವನ ಮಾತು ಕೇಳ್ಕೊಂಡು ಹೊಡ್ಯಾಕತ್ತಾನಲ್ಲೋ, ಮುದುಕಾದ್ರೂ ಬುದ್ಧಿ ಬಂದಿಲ್ಲ ಇವಂಗ.
ಇನ್ನ ಮಾತಾಡಕತ್ತೇನ, ಇನ್ನ ಮಾತಾಡಕತ್ತೇನ? ಅರಿತನ ಅರಿತನ ಕಾಲ.
ಅಯ್ಯೋ ಅಯ್ಯೋ ಅಯ್ಯೋ.
ಕಾಕ ಕಾಕಾರ, ಐ ಚಿಗವನ್ಯಾ ಕುಡಿಯತ್ತಾರ ಕಾಕಾರ.
ಅಯ್ಯೋ ಯಪ್ಪ, ರಾಜಪ್ಪ ಬಾರೋ ಯಪ್ಪ, ನೀ ಬರ್ದಿರ್ ನಾನು ಕೊಂದ ಬಿಡ್ತಿದ್ದೆ ಯಪ್ಪ. ಈಗ ಕಾಲ, ಅಯ್ಯೋ ಕಾಲ ಎತ್ತಕ್ಕಾಗೋತು ಯಪ್ಪ. ಇಲ್ಲಿ ಕುಂತಾಳಲ್ಲ ಇಕ್ ಮುದೋಡಿ, ಈ ಬರಗುಡ್ದ ಏನೋ ಚಾಡನ್ ಸತ್ತಂದ ಸುಚ್ಚಿ ನನಗೆ ಹೊಡಿಸಿಳು ಯಪ್ಪ. ನಿಮ್ಮ ನಿಮ್ಮ ಮನೆಗೆ ಫೋನ್ ಹಚ್ಚಪ್ಪ, ನಿಮ್ಮ ಮನೆಗೆ ಫೋನ್ ಹಚ್ಚ ಬರಲಿ ಅವ್. ನಿಮ್ಮ ತಮ್ಮಗರ ಫೋನ್ ಹಚ್ಚ, ಅಜಯ್ಗೆ ಫೋನ್ ಹಚ್ಚ. ಅಜಯ್ ಏನೋ ಬುದ್ಧಿ ಕಲಿಸ್ತಾನಿಗೆ ಫೋನ್ ಹಚ್ಚಪ್ಪ.
ಚಿಗವ ಬೆಟ್ಟತ್ತೇನ ಹೇಳಿ ಚಿಗವ.
ಇಲ್ಲಪ್ಪ, ಇಲ್ಲಿ ಇಲ್ಲೇ ಸಾಯ್ತಾನ, ಇಲ್ಲೇ ಬೀಳ್ತಾನ ಯಪ್ಪ ನಾನು.
ಐ ಚಿಗವ, ಇಲ್ಲೇ ಮಕ್ಕೊಂಡಿಲ್ಲ ಚಿಗವ, ಅಲ್ಲಿ ಈ ಸೋಫಾ ಮೇಲೆ ಮಕ್ಕೋಬ ಚಿಗವ.
ಹೇಳಕ್ಕಾಗೋತ ಯಪ್ಪ, ನಡ ಮುರಿದು ಯಪ್ಪ, ಒಂದಿಟ ಎತ್ತಿ ಹಾಕೋ ನನ್ನ ಮಗನ.
ಹ್ಞೂ ನಡಿ ಚಿಗವ, ಚಿಗವ ಇಲ್ಲೇ ಕುಂಡ್ರಿ ನೀ. ಕಾಕ ಯಾಕೆ ಚಿಗವ ನಂಗೆ ಗುಡಿಯಾಕತಿ? ಏನು ಬಿಡಲೇ ಈಕಿನಕ್ಕಿ ನಾವು ಎಲ್ಲೇ ಕೆದಾಳ ಈಕಿ. ಅಲ್ಲ, ಒಂದು ಈಟ್ರ ಕಿಮ್ಮತ್ತು ಅನ್ನೋದು ಐತನ? ನಮ್ಮ ಅವ್ವ ಮರ್ಯಾದೆ ಅನ್ನೋದು ಒಂದು ಈಟ್ರ ಕೊಡ್ತಾನ? ಮುದೋಡಿಂದ ಮಾತಾಡ್ದಲ್ಲಿ ನಮ್ಮ ಅವ್ಗ. ಹಾಂ, ಅಕ್ಕಿ ಎಟ್ಟಂತ ಅನಿಸ್ಕೊತಾಳ ಹೇಳು. ಮಾತಿತ್ತಿರ ಮುದುಡಿ ಮುದುಡಿ ಅಂತಾಳ. ಈಕೇನು ಮುದುಕಿ ಆಗದ ಹರಿದಕ್ಕಿರ್ತಾನ ಹಂಗ? ಹಾಂ, ಈಕೇನು ಹರಿದಕ್ಕಿರ್ತಾಳ? ನಮ್ಮ ಅವ್ವ ಕಿಮ್ಮತ್ತು ಕೊಡ್ಲಿಲ್ಲ ಅಂದ್ರೆ ನಾ ಯಾರಿಗೂ ಸೇರೋದಿಲ್ಲ ಈಗ ಹೇಳ್ತಾನೆ ಮತ್ತೆ. ಅಲ್ಲ, ನನಗೆ ಅಂತಾಳ ಚೆನ್ನಪ್ಪನ ಹೆಂಡತಿ ಅಲ್ಲ ಅಂತೇಳಿ ಮಾತಾಡೋ ಮಾತು ನೋಡ್ಲಿಕ್ಕಿವ. ಹಾಂ, ಹೆಂಗಿರ್ತಾವ ಅನ್ನೋದಕ್ಕೆ ಮಾತುಗಳು ನೋಡು ಒಂದೀಟ. ಗಂಡಗೆ ಹೆಂಗೆ ಮರ್ಯಾದೆ ಕೊಡ್ಬೇಕು ಬಿಡ್ಬೇಕು ಅನ್ನೋದು ಒಂದು ಈಟಿಲ್ಲ. ನಮ್ಮ ಅವ್ವ ಟೈಮ್ ಎಟ್ಟಾತ್ ನೋಡ್ಲ. ನೀಗೇನು ರೊಟ್ಟಿ ತಿಂದು ಬಂದು ಏನು ಮಾಡಿ ಬಂದಿ? ಕಾಕ, ನಾ ರೊಟ್ಟಿ ತಿಂದು ರೊಟ್ಟಿ ಕಟ್ಕೊಂಡು ಹೊಲಕ್ಕೆ ಹೊಂಟಿದ್ನಿ, ನಿಮ್ಮ ಮನ್ಯಾಗ ಬಾಯಿ ಕೇಳಾಕತ್ತಿ, ಅದಕ್ಕೆ ಬನ್ನಿ ಕಾಕ. ನೋಡಿದನ ನೋಡಿದನ ನೀನು ಕೊಜ್ಜ ಹೆಣ್ಣ ರೊಟ್ಟಿ ತಿಂದು ರೊಟ್ಟಿ ಕಟ್ಕೊಂಡು ಹೋಗತ್ತಾನ. ನೀ ಮದುವೆ ಮನ್ಯಾಗ ಹೆಣ್ಣಾಗಿ ಎದಕ್ಕದಿ?
ಅಯ್ಯ, ನಾ ಯಾಕೆ ಮಾಡ್ಲಿ? ಅದಾಳ ನನ್ನ ಸೊಸಿ ಸುರು ಸುಂದ್ರಂಗಿ ಕರಿಯಕಿನ ಬರ್ತಾಳ ಮಾಡ್ತಾಳ. ನೋಡ್ದೆನ ನೋಡ್ದೆನ, ಪಾಪ ಹುಡುಗಿನ ತಾನ ಹೇಳಿ ಕಳಿಸ್ಯಾಳ, ಅವ್ರ ಅವ್ಗ ಆರಾಮಿಲ್ಲ ಅಂತೇಳಿ. ಈಗ ನೋಡ್ರ ಆ ಹುಡುಗಿನ ಕರಿ ಅಂತಾಳ. ನೀ ಯಾಕೆ ಕಳಿಸ್ಬೇಕಾಗಿತ್ತು ಮೊದಲ? ನಿನ್ನ ಸೊಸಿ ನಿನ್ನ ಮನ್ಯಾಗ ಇಟ್ಕೋಬೇಕಾಗಿತ್ತ. ಆ ಹುಡುಗಿಗೆ ಮಾತಾಡ್ತೀಯಲ್ಲ, ತಿಳಿದಿಲ್ಲ ನಿನಗೆ?
ಯವ್ವ, ನೀನು ಗಪ್ ಕುಂದ್ರಬೇ, ಬ್ಯಾಗೆ ಹೆಚ್ಚಿ ಕುಂತು ಬಿಡಾಕಿ ನೀನು. ಅಲ್ಲ, ಈಗ ಈಕೆಗೆ ನಡ ಮುರಿತು ಬಂದು ಬರ ಅಡ್ಗೆ ಮಾಡೋರು ಯಾರ? ಈಗ ನಾ ಹೊಡೆದ್ನಿ. ಹಾಂ, ನಾಳೆ ನನ್ನ ಸಣ್ಣ ಮಗ ಬಂದು ಕೇಳ್ದಂದ್ರೆ ಕುಂದ್ಕೊಂಡು ಮೂಲ್ಯಾಗ ನಾನು ಹಾಕಿ ಇಕ್ತಾನವು.
ಹೌದಾ ಬಿಡಪ್ಪ, ಇಟ್ಟು ದಿನ ಇರಾಕಿಲ್ಲ, ತವ್ರ ಮನೆಗೆ ಹೋಗಿದ್ನಿ, ಈಗ ಬಂದಿಲ್ಲ. ನನಗೆ ನಂದ ಮಾಡೋದು ನಿಮ್ಮ ನಿಗ್ರಾಗೈತೆಪ್ಪ. ಒಂದು ಕಪ್ ಚಹಾ ಕುಡಿದ್ ನಿಗ್ರಾಗೈತೆ. ನಾ ಏನು ನನ್ನ ಏನು ಅರಿಬಿ ಹೋಗಿ ಅಂತಾನ, ನನ್ನ ಅರ್ಬಿ ನಾನು ಒಕ್ಕೋತನು. ಮನೆ ಕಸ ಹೊಡೆದ್ನೆಪ್ಪ ನಾನು, ನೀರೊಲಿ ಗುರಿ ಹಚ್ಚಿನಿ, ನೀರು ಕಾಸಿನಿ, ಎಲ್ಲಾರು ಜಳಕ ಮಾಡಿರಿ. ಈಗ ನನಗೆ ಮಾತಾಡ್ತಾರನೇಪ್ಪ. ಆತಪ್ಪ, ವಯಸ್ಸಾದ್ಮೇಲೆ ಆತ, ಇನ್ನು ಯಾರು ನೋಡ್ತಾರೆಪ್ಪ? ನಂದ ತಪ್ಪಯ್ಯಪ್ಪ, ನಾನು ಹೊಕ್ಕೇನಿ, ಎಲ್ಲಾರ ಹಾಬಾವಿ ನೋಡ್ಕೋತೀನಿ.
ಇನ್ನು ಇದನ್ನು ಸ್ಟಾರ್ಟ್ ಮಾಡ್ತಾ ನೋಡಿ ಈಕಿ. ನಾ ಏನು ಹೇಳಿ ನಿನಗೆ? ಹಾಂ.
ಗಪ್ಪ ಕುಂಡ್ರ ಅಂತ ಹೇಳಾಕತ್ತನ.
ಯಪ್ಪ, ವಯಸ್ಸು ಅಜ್ಜಿ ಅದು ಹೊಟ್ಟೆ ತುಂಬ ಕೊಟ್ರೆ ನಾ ಯಾಕೆ ಮಾತಾಡ್ಲಿ ಹೇಳ ನನ್ನ ಮಗನ. ಈಗ ಚಾ ಕೊಟ್ಟಿದ್ಲಂದ್ರ ಹತ್ತು ಗಂಟೆ ತನಕ ನಾ ತಡ್ಕೊಂಡಿರ್ತೀನಿ. ತಾರಿ ಎರಡು ರೊಟ್ಟಿ ಕಟ್ಟದ. ಈಗ ನಮಗಾರ ಒಂದು ಕಪ್ ಚಾ ಇಲ್ಲ ಅಂದ್ರೆ ಹೆಂಗ ಹೇಳು.
ಹೌದು ಬಿಡು ಕಾಕ, ಅಮ್ಮ ಹೇಳೋದು ಕರೆಕ್ಟ್ ಐತಿ. ಮತ್ತು ಒಂದು ಕಪ್ ಚಹಾ ಕೊಟ್ಟಿಲ್ಲ ಅಂದ್ರೆ ಇಟ್ಟೊತ್ತಾದರೂ ಹೊಟ್ಟೆ ಕವ ಕವ ಅನ್ನೋದಿಲ್ಲ. ನಾ ಕುಂತಾರ್ದು ಹೊಟ್ಟೆ ಭಾಳ ಹಸಿತಿರ್ತೈತೆ ಕಾಕ. ಒಂದು ಕಪ್ ಚಹಾ ಮಾಡಿಕೊಟ್ರೆ ಎಟ್ಟೋ ಬೇಕಟ್ಟ ಪಾಪ ಅವ್ರಿಗೆ ಇದಾಕೈತಿ. ಅಲ್ಲ, ಮಾಡ್ಕೊಡ್ಬೇಕಲ್ಲ, ನೀವು ಯಾಕೆ ಹಿಂಗೆ ಮಾಡ್ತೀರಿ?
ನೀವು ಒಬ್ಬ ಊರು ಪಿಸರು ಬಂದು ಇಲ್ಲಿ ಇಲ್ಲಿ ಬ್ಯಾಗಿ ಚುಚ್ಚಾಕತ್ತ.
ಏನು ಅದನ್ನ ಹೇಳಾಕ ಹೋಗಿದ್ನಿಕಿನ ನನಗ ಅಂತಾಳ. ಹಾಂ, ನನಗ ಒಳ್ಳೆ ಮಾತಾಡ್ತಾಳ ಈಕಿ. ಈಕಿ ಇದ್ಯಾಕ್ತರ ಇದ್ದಿತ್ತಿಕಿದು. ಹಾಂ, ನಾನ ಹೋಗ್ಲಿ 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 ಅಂತ ಸುಮ್ಮಿದ್ ಬಿದ್ರೆ ಇಲ್ಲದ್ದೆಲ್ಲ ಮಾತಾಡತ್ತಾಳ. ಆತು, ನಮ್ಮ ಅವ್ಗ ಚಾ ಮಾಡ್ಕೊಂಡು ನಾನು ಚಾ ಕುಡಿತೇನೋ. ಈಗ ಹಾಳು ಬಾವಿ ಬಿದ್ಕೊಂಡು ಹೋಗ್ಲಿ, ಎರಡು ದಿನ ಬಿದ್ದಿರ್ತಾ ಬಿದ್ದಿರ್ಲಿ, ಒಂದು ಹನಿ ನೀರು ಕೂಡ ಕೊಡೋದಿಲ್ಲ. ಕಾಕ, ಇಷ್ಟ ಜಗಳನ ದೊಡ್ಡದು ಮಾಡ್ಕೊಳಕ್ ಹೋಗ್ಬೇಡ. ಅದು ನಾನು ನಿನ್ನ ಕರ್ಯಾಕೆ ಬಂದದ್ದೇ ಬ್ಯಾರೆ. ನಿನ್ನ ಮಗ ಅದಾನಲ್ಲ ಮನು, ಅಲ್ಲಿ ಕುಡ್ದ ಕಸ ಕೌಲಿ ದಂಡ್ಯಾಗ ಬಿದ್ದಾನು. ಓಣ್ಯಾನರೆಲ್ಲ ನೋಡ್ಕೊಂಡು ನೋಡ್ಕೊಂತ ನಗಾಕತ್ತಾರ. ಕುಡ್ದು ಕೌಲಿ ದಂಡ್ಯಾಗ ಮಕ್ಕೊಂಡಾನ ನೋಡು.
ಅಯ್ಯೋ ಶಿವನ, ಏನು ಅವನ್ ಚಾಲ ಆತನು. ಕಟ್ಕೊಂಡು ಹೆಂತ ಬರಲಿಲ್ಲ ಅಂತ ಹೋಗಿ ಕುಡಿಯಾಕ ಹೋದ್ನು ಏನೋ ಯಪ್ಪ. ಚಾಲು ಆತು ನನ್ನ ಮಗಂದ. ಇಟ್ಟು ದಿನ ಬಿಟ್ಟಿದ್ದ. ಇವ್ ಬಡ್ಕೊಂಡು ನೀವು ಸುಳ್ಳು ಹೇಳಬ್ಯಾಡ್ರಿ, ಕಳಿಸ್ಬೇಡ್ರಿ ಅವ್ನ ಹೆಂಡ್ತಿನ ಅಂತೇಳಿ ಸುಳ್ಳೊಂದು ಸೊಟ್ಟೊಂದು ಹೇಳಿ ಸಣ್ಣ ಮಗನ ಮನೆ ಯಾರು ನೋಡಾಕ ಬರ್ತಾರಂತೇಳಿ ಅವ್ನ ಹೆಂಡ್ತಿನ ಕಳಿಸಿರು. ಈಗ ಅವ್ನ ಹೆಂಡ್ತಿ ಬರ್ಲಿಲ್ದಕ್ಕೆ ಕುಡ್ದು ಬಿದ್ದಾನು. ಅಕ್ಕಿ ಅಕ್ಕಿ ಅದಾಳು ತಿಳ್ಕೊಂಡು ಕಾಸು ಬರಾಕೇನ ಅಕ್ಕಿಗೇನು ಊರು ಪಿಸರಿಗೆ ಬರಾಕೇನು ದಾಡಿ. ಈಗ ನನ್ನ ಮಗನ ಜೀವನ ಹಾಳು ಮಾಡಾಕತ್ತಾಳ ಕುಂತ್ಕೊಂಡ ಅಲ್ಲಿ ತವ್ರ ಮನ್ಯಾಗ. ಆಕಿನಕಿನಕಿನ ನಾನು ನಡಾಗಟ್ಟಿದ್ರೆ ಹೋಗಿ ಸನಕ್ಲಾನ ಮುರಿತೀನಿ ಕಿದ.